ಒಬ್ರು ಯಾರು ಸಡ್ಡು ಹೊಡೆದ್ರೆ ಯಾರು ಸಡ್ಡು ಹೊಡ್ಯಾಕ ಹೋಗ್ಬೇಡ್ರಣ್ಣ. ನಮ್ದು ಇರ್ತೈತ್ರಿ, ನಮ್ದು ನಮ್ಮದು ಬೇರೆ ಇರ್ತೈತ್ರಿ. ಆದ್ರೆ ನೀವು ಹೊರಗಿನವ್ರು ಯಾರು ಸಡ್ಡು ಹೊಡ್ಯಾಕ ಹೋಗ್ಬೇಡ್ರಿ, ಅಸೆಟ್ ಅನ್ಸ್ತೈತ್ರಿ ಅವ್ರಿಗೂ ರೀ.
ಯಾರ ಸಡ್ಡು ಹೊಡೆದಾಯ್ತು, ಬೇದದ್ದಾಯ್ತು, ಏನೇ ಇದ್ರು ಯಾವ್ದೋ ವಿಡಿಯೋ ಹಾಕಕ್ ಹೋಗ್ಬೇಡಿ, ಕಟ್ ಮಾಡಿ ಹಾಕ್ರಿ ದಯಮಾಡಿ.
ಗೌಡ್ರ, ನಮ್ದು ಕರೆ ಕರೆ ಗೌಡ್ರು ಬಂದು ಅವರು ಪಾಟ್ಲರಿ.
ವಿಶೇಷವಾಗಿ ಸನ್ಮಾನ ಹಾಗೂ ವಿಶೇಷವಾಗಿ ಕಾಣಿಕೆಯನ್ನ ನಮ್ಮ ಪಾಟೀಲ್ ಮೇಸ್ತ್ರಿ ಅವ್ರು ಕೊಡ್ತಾರ. ಹಾಗೆ ಸನ್ಮಾನ ನನ್ನ ಕಡೆಯಿಂದ ಇರ್ತೈತಿ.
ಬಂದ ನಾವು ಪಾಪ ದಿನ ಒಂದೊಂದು ಫಂಕ್ಷನ್ ಇರ್ತಾವ, ಬಿಟ್ಟು ಬಂದ್ ನಮ್ಮ ಊರನ್ನ ಕಣ ನೋಡಕ್ ಬಂದ, ಒಂದ್ ಎರಡು ಸಾಂಗ್ ಹಾಡಿ ಸನ್ಮಾನ ಮಾಡಿ ಹೊಂಟಾನಂದ್ರೆ ನಮಗೂ ಹೆಮ್ಮೆ ವಿಷಯ.
ಫೋಟೋ ಹೊಡ್ರಿಪ್ಪ. ಒಂದ್ ಹಾಡ ಹಾಡತ್ ಹೇಳ್ರಲ್ಲ.
ಅಣ್ಣ, 26ನೇ ತಾರೀಕು ಗೌಡ್ರ ಗಡಿಗೆ ಬಾ, ಎಲ್ಲ ಇಲ್ಲೇ ಕೇಳ್ರಿ, ಅಲ್ಲಿ ಯಾರು ನೋಡೋರು? 1,10,000 ರೂಪಾಯಿ ಹಿಡಿದು ಕಾರ್ಯಕ್ರಮ ಅದನ್ನ.
ನಾವು.
ಗೌಡ್ರಿಗೆ ಒಂದ್ 20 ಹಾಕಪ್ಪ. ಗೌಡ್ರ, 23ಕ್ಕೆ ಮಾತು ಓಪನ್ ಐತೇನ್ರಿ? 23ಕ್ಕೆ ಮಾತು ಓಪನ್ ಅದಾವ ನೋಡ್ರಿ, ನೋಡಕ್ ಹೋಗೋರ್ ಹೋಗಿ ಗೌಡ್ರ ಹುಲಿ, ಇಂಡಿ ಹುಲಿ.
ಸೊ ನಮಸ್ಕಾರ ಎಲ್ಲ Tindi.tractor.
ಒಬ್ಬ ಕಲಾವಿದನಿಗೆ ಇನ್ನೊಬ್ಬ ಕಲಾವಿದನಿಂದ ಸನ್ಮಾನ. ಇಬ್ರು ಜನಪದ ಗಾಯಕರ್ರಿ, ಇಬ್ರು ಬಹಳ ಫೇಮಸ್. ಅವ್ರಿಗೆ ನೀವು ಮಾಡಿರಿ, ನಿಮ್ಗೆ ಅವ್ರು ಮಾಡ್ಯಾರ. ಇಬ್ರು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ರಿ, ಒಂದ್ ಎತ್ತರ ಮಟ್ಟಕ್ಕೆ ಬೆಳೀರಿ. ಇದೆಲ್ಲ ನಮ್ಮ ಆಲಗೂರ ಯುವಕರಿಂದ ನಿಮಗೊಂದು ಆಶೆ ಐತಿ. ವೀರಣ್ಣವರಿಂದ ಪಾಟೀಲ್ ಮೇಸ್ತ್ರಿ ಅವರಿಗೆ ಒಂದು ಕಿರು ಸನ್ಮಾನ ಐತಿ ನೋಡ್ರಿ.
ವಾಜಿದ್ರಿ. ಇವ್ರದೊಂದು ಪ್ರೀತಿ ಅಭಿಮಾನ ಎಲ್ಲ ಹಿಂಗೆ ಇಲ್ರಿ. ಅದೇ ರೀತಿ ಪಾಟೀಲ್ ಮೇಸ್ತ್ರಿ ಅವರು ಇದೀಗ ವಿಡಿಯೋನ ಅದ ಪ್ರೈಸ್ ಅನೌನ್ಸ್ ಮಾಡಿದ್ರು. ಒಂದನೇ ನಂಬರ್ದವ್ರಿಗೆ ದುಂಡನ್ನ ಸ್ವೀಕರಿಸಬೇಕಾಗಿತ್ತು ರೀ. ಮರಿಗೌಡ್ರಿ ಇವ್ರು, ಮರಿ ಕುಚರೂರ್ ಗೌಡ್ರಿ. ವಿಶೇಷ ಸನ್ಮಾನ ನೋಡ್ರಿ.
ಇದನ್ನ ಸಿಬ್ಬಂದಿ ವರ್ಗದ, ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ಮುಟ್ಟಿಸ್ಬಿಡ್ರಿ. ಪಾಪ ಭಾಳ ಇದು ಮಾಡಿದಾರೆ.
ನೋಡ್ರಿ, ದುಂಡು ಅಣ್ಣಂದ್ ಎಷ್ಟು ಒಳ್ಳೆ ಮನ್ಸೈತಿ ಅಂದ್ರ, ಈ ಪೊಲೀಸ್ ಸಿಬ್ಬಂದಿ ಅವರು 2 ದಿವಸದಿಂದ ಏನ್ ಕಾರ್ಯ ಮಾಡಿರಲ್ಲ, ನೀವು ಅನೌನ್ಸ್ ಮಾಡಿಬಿಡ್ರಿ ಅದನ್ನ.
ನಾ ಅವರಿಂದ ಎಲ್ಲ ಏನೂ ತೊಂದರೆ ಆಗಿಲ್ಲ, ನಾ ಚಂದ ನಡ್ದವ್ರ ಕಣಾರಿ. ಅದ ಒಂದು ಆಸೆ ರೀ. ಒಟ್ಟು ಪೂರ ಲಾಸ್ಟ್ ತನಕ ಭಾಳ ಇದನ್ನ ಮಾಡಿದಾರೆ. ಇದು 2001 ರೂಪಾಯಿ ಪೊಲೀಸ್ ಸಿಬ್ಬಂದಿ ವರ್ಗದವ್ರಿಗೆ ನನ್ನ ವತಿಯಿಂದ ಕೊಡತ್ತೇನ್ರಿ ನಾ. ಒಬ್ರು ಯಾರು ಬಂದು ತಗೋರಿ ಪ್ಲೀಸ್.
ಅದೇನ ತಪ್ಪು ತಿಳ್ಕೊಬೇಡ, ಪ್ರೀತಿಯ ಕಾಣಿಕೆ ಐತ್ರಿ ಅದ ಪ್ರೀತಿ.
ಏ
ಕೊನೆಯದಾಗಿ ಎಲ್ಲರೂ ಸೇರಿ ಒಂದು ಫೋಟೋ ತಗೊಂಡ್ಬಿಟ್ರಿ.
ಆಲ್ಗೂರ್ ಗುರು ಹಿರಿಯರಿಗೆ ಬಹುಮಾನ ಕೊಟ್ಟಂತ ಅಣ್ಣ ಎಲ್ಲರಿಗೆ ನನ್ನ ನಮಸ್ಕಾರಗಳನ್ನ. ಇದು ಬಹುಮಾನ ನಂದಿದ್ದಲ್ರಿ, ನನ್ನ ಹುಡುಗರಿಂದ ಆಗಿದ್ದು. ಅವರ ಗಾಡಿ ತಂದು ಅವ್ರ ಬರೀ ನಾ ಹೊಡ್ಯಾಕಟ್ಟ ಬರ್ತನು, ಇಲ್ಲಿ ನಂದೇನು ಇರುದಿಲ್ಲ. ನನ್ನ ಜೋಡಿ ಏಳೆಂಟು ಹುಡುಗರು ಬಂದಿರ್ತಾವನ, ಪಾಪ ಅವರಿಂದನ ನಾನು ಬಹುಮಾನ ಆಗೈತನ. ಇವತ್ತು ನಂದು ಆಕೈತಿ, ನಾಳೆ ಅವ್ರದ್ದು ಆಕೈತಿ, ಇವ್ರದ್ದು ಆಕೈತಿ. ಹಿಂಗೆ ಅಣ್ಣ ಎಲ್ಲ ಒಂದು ಸೋಲು ಗೆಲುವು ಇರೋದ್ರಿ. ಎಲ್ಲಾರು ಅಭಿಮಾನ ಇರ್ತಾರೆ. ಯಾರು ಇದೇ ಒಬ್ರು ಯಾರು ಸಡ್ಡು ಹೊಡೆದ್ರಿ, ಯಾರು ಸಡ್ಡು ಹೊಡ್ಯಾಕ ಹೋಗ್ಬೇಡ್ರಣ್ಣ. ನಮಗೂ ಇರ್ತೈತ್ರಿ, ನಮ್ಮದು ನಮ್ಮದು ಬೇರೆ ಇರ್ತೈತ್ರಿ. ಆದ್ರೆ ನೀವು ಹೊರಗಿನವ್ರು ಯಾರು ಸಡ್ಡು ಹೊಡ್ಯಾಕ ಹೋಗ್ಬೇಡ್ರಿ, ಸೆಟ್ ಅನ್ಸ್ತೈತ್ರಿ ಅವ್ರಿಗೂ ರೀ. ಚಂದ ಭಾಳ ಚಂದ ಅದ ರೀ ನಮ್ಮ ಅಲ್ಗೂರಣ್ಣಾರಿ. ಅವ್ರದ್ದು ಆಗ್ಬೇಕಾಗಿತ್ರಿ ಗಾಡಿ, ಅವ್ರ ಟೈರ್ ಹೊಸವಾಕಂದ್ಲೆ ಸ್ವಲ್ಪ ಇದರಿಂದ ಇದನ್ನಾಗೈತನ, ಚಂದ ಆಗೈತನ ಕಣ. ಇಷ್ಟ ಹೇಳಿ ನಾನು ಮಾತು ಮುಗಿಸ್ತೇನ್ರಿ.
ನೋಡ್ರಿ, ವಿಡಿಯೋ ಮಾಡತ್ತೀರಿ. ಏನಪ್ಪಾ ಅಂದ್ರ ವೈಯಕ್ತಿಕ ಗಾಡಿ ಅವ್ರು ಏನಿರ್ತಾರಲ್ಲ, ಗಾಡಿ ಅವರು ಸಡ್ ಹೊಡಿತಿರ್ತಾರ. ಅದನ್ನ ಬಿಟ್ಟು ಅಲ್ಲಿ ಬಂದು ಊರಾನವ್ರಾಗ್ಲಿ ಯಾರು ಆಗ್ಲಿ ಗಾಡಿ ಮೇಲೆ ಬಂದ್ ಸಡ್ ಹೊಡೆಯೋದು ಮಾಡಬೇಡ್ರಿ. ಸುಮ್ಮ ಜಗಳಗಳು ಹತ್ತಿರ್ತಾವ. ಈಗ ಗೌಡ್ರು ಅವ್ರ ಕಡೆಯಿಂದ ಮಾತಾಡ್ಸೋಣ. ಈಗ ನಮ್ಮ ಸುಣ್ಣಮ್ಮಿ ಅವರಿಂದ ಒಂದ್ ಎರಡ್ ಮಾತು.
ಎಲ್ಲ ಆಲ್ಗೂರ್ ಕಮಿಟಿಯವರಿಗೆ ಧನ್ಯವಾದಗಳು. 3 ವರ್ಷ ಆಯ್ತು. ಪ್ರಥಮ ಇದು 2 ಸಲ 20,000 ಬಹುಮಾನ ಒಯ್ದಿದ್ದೆ. ಇದೊಂದ್ಸಲ 2 ಸಲ ಸೆಕೆಂಡ್ ಬಹುಮಾನ, ಇದೊಂದು ಮೂರನೇ ಸಲ ಬಹುಮಾನ ಒಯ್ದಿದ್ದೆ. ಎಲ್ಲರೂ ಇದ್ರೊಳಗೆ ಭಾಷಣ ಮಾಡೋರು ಕೊಣ್ಣೂರು ರಾಜೀವನ ಬಿಟ್ರೆ ದುಂಡೋಣ ಅವ್ರಿಗೆ.
ಹಾಗೆ ನಮ್ಮ ಸುನಾಮಿ ಅವರು ಇದು ಮೂರನೇ ಬಾರಿಗೆ ಇಲ್ಲಿ ಬಹುಮಾನ ಒಯ್ದು ಎರಡ್ ಸಲ 3 ನಂಬರ್ ಹೋದಾರ. ಹಾ, ಎರಡ್ ಸಲ ಸೆಕೆಂಡ್, ಒಂದ್ ಸಲ 3 ನಂಬರ್ ಬಹುಮಾನ ಹೋದಾರ. ಈಗ ನಮ್ಮ ಗೌಡ್ರುಗಳು ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಏನ್ರಿ ಗೌಡ್ರ, ಈ ಕಾರ್ಯಕ್ರಮದ ಕುರಿತು ಗೌಡ್ರು, ಈ ಕಾರ್ಯಕ್ರಮದ ಕುರಿತು ಹಾಗೆ ನಮ್ಮ ಪಾಟೀಲ್ ಮಿಸ್ತ್ರಿ ಅವರು ಕೂಡ ಒಂದ್ ನಾಲ್ಕು ಮಾತು ಮಾತಾಡ್ಕೊಂಡು ತಮ್ಮಲ್ಲಿ ವಿನಂತಿ. ಮಿಸ್ತ್ರಿ ಅವರ. ಹಾ, ಕೊನೆಯದಾಗಿ ತಮ್ಮೆಲ್ಲ ಅಪೇಕ್ಷೆ ಮೇರೆಗೆ ಒಂದು ಗೀತೆನ ಹಾಡೋಣ್ರಿ. ಯಾವ್ದು ಹಾಡೋಣ್ರಿ?
ತಾರೀಕು ಹಿಡಿದು 30ನೇ ತಾರೀಕು ತನಕ ಅಟ್ಟು ಕಾರ್ಯಕ್ರಮ ಬುಕ್ ಇದ್ವು. ಈ ತಿಂಗಳು ಏಕ ಬುಕ್ ಅದಾವು. ಅಂತದ್ರಾಗ ಸೊಡು ಮಾಡ್ಕೊಂಡು ನಮ್ ಕಾರ್ಯಕ್ರಮ ಬಂದ ಹಾಡ ಹಾಡಿ ನಿಲ್ಲಿಸ್ಕೊಟ್ಟನಂದ್ರ ನಿನಗೆ ತುಂಬ ಹೃದಯದ ಧನ್ಯವಾದಗಳು.
ಹಾ, ಅಪೇಕ್ಷೆ ಮೇರೆಗೆ ಮಾತು.
ಇದೇ 2 ವರ್ಷದಿಂದ ನನ್ನ ಕಡೆನ ಸ್ಟುಡಿಯೋ ವರ್ಕಿಂಗ್ ಕಲೀಲಾಕತ್ತು, ಸಂಗೀತ ಕಲಿಯಾಕ ಹೋಗಿ ಬರ್ತಿದ್ದ. ನನ್ಕಿಂತ ಹೆಚ್ಚು ಎತ್ತರ ಮಟ್ಟಕ್ಕೆ ಬೆಳೆದಾನ. ಆದ್ರೂ ಆ ಹಾವು ಇಲ್ಲ
ಅದಕ್ಕೆಲ್ಲ ಕಾರಣ ನಮ್ಮ ಆದನರೇ. ಯಾಕಂದ್ರೆ ನಾನು ಸ್ಟುಡಿಯೋ ಬಿದ್ದೈತೆ ಅಂತ ಒಂದು ಫೋನ್ ಹಚ್ಚಿದ್ದಂದ್ರ ಅಲ್ಲಿ ಜಮಖಂಡಿ ಬಂದ ನನಗೆ ಸ್ಟುಡಿಯೋ ಚಾಲೂ ಮಾಡಿಸಿ ಅಂತ ಹಿಂಗ ಹಿಂಗ್ ಮಾಡ್ಬೇಕಪ್ಪ, ಹಿಂಗ ಹಿಂಗ ದುಕಾನಿಗೆ ಕೊಡ್ಬೇಕಂತ ಹೇಳಿ ಕಲಿಸ್ಕೊಟ್ಟವ ರೀ. ಮರಿಬಾರ್ದು ನಾ ಈಗಿನ ಟೈಮ್ ಬಹಳ ಹೆಲ್ಪ್ ಮಾಡ್ಯಾನ. ಅವಾಗ ಒಂದ್ ಸೌಂಡ್ ಕಾರ್ಡ್ ಕೊಟ್ಟದ್ದು ಅವನ, ನನ್ ಸ್ಟುಡಿಯೋ ಇಡಾಕ ಹೆಲ್ಪ್ ಮಾಡಿದವ ಅವನ ರೀ. ಇದುವರೆಗೆ ನಾವು ವಿಡಿಯೋ ಜಮಖಂಡಿ ಅಂತ ಕಾಣಿಸ್ಕೊಳಕ್ ಬಹಳ ಹೆಲ್ಪ್ ಮಾಡ್ಯಾನ್ರಿ ಅವ್ರು ಹೇಳ್ಬೇಕಂದ್ರ.
ನಮ್ಮ ಕಮಿಟಿ ವತಿಯಿಂದ ವಿನೋದ್ ಜಮಖಂಡಿ ಅವರಿಗೆ ಒಂದು ಕಿರು ಸನ್ಮಾನ. ಅಟ್ಟು ಹುಡುಗರು ಮೇಲೆ ಬರಪ್ಪ. ಎಲ್ಲ ಯೂಟ್ಯೂಬರ್ ಅವರಿಗೆ ಅಭಿಮಾನಿಗಳು ಹೇಳೋದಂದ್ರ ನಮ್ದು ಇದ ಲಾಸ್ಟ್ ರೀ. ಅಲಗೂರ್ದಾದ ಇನ್ನು ಒಂದ್ ವರ್ಷ ಕಣಕ್ ಬರಂಗಿಲ್ಲ. ಸೀಸನ್ ಚಾಲು ಆತು, ನಾವು ಇನ್ನು ಒಂದ್
ಇಲ್ರಿ, ಸನೇದಾಗಿದ್ರ ಬರ್ರಿ, ನಡಿತೈತಿ, ನಮಗೇನ ಅಭ್ಯಂತರ ಇಲ್ಲ. ಸನೇದಾಗಿದ್ದಾಗ ಬರ್ತಾನ್ರಿ. ಅಲ್ಗೂರ್ ಮರಿದಾದಾಗ ಮದರಂಗಿ ಮಾದೇಶ್ ಅವ್ರ ಗಾಡಿ ತಂದ್ ಬರ್ತಿರ್ತಾರ. ಹಂಗ ಸಪೋರ್ಟ್ ಮಾಡ್ತೀರಿ ಯೂಟ್ಯೂಬರ್ಸ್. ತಪ್ಪಾಗಿ ಯಾರ್ದು ಇನ್ನೂ ತಮ್ನೆಲ್ನಾಗ ಹಾಕಬೇಡ್ರಿ, ಯಾಕಂದ್ರ ಕೆಟ್ಟ ಹೆಸರುಗಳು ಬೆಳಿತಿರ್ತಾವ. ಅದಕ್ಕಾಗಿ ನಿಮಗೇನ್ ಹಾಕ್ಬೇಕನ್ನತ್ತಲ್ಲ, ಯಾರೋ ಸಡ್ ಹೊಡೆದಾಯ್ತು, ಬೇದದ್ದಾಯ್ತು, ಏನೇ ಇದ್ರು ಯಾವ್ದೋ ವಿಡಿಯೋ ಹಾಕಕ್ ಹೋಗ್ಬೇಡ್ರಿ, ಕಟ್ ಮಾಡಿ ಹಾಕ್ರಿ ದಯಮಾಡಿ. ಹಾ.
ನಮ್ಮ ಗಾಡಿ ಅಂತೂ 24x7 ರೆಡಿನೇ ಇರ್ತೈತಿ. ಏನೋ ಮಳಿ ಬಾಳ ಹತ್ತಿ ಮಿಷನ್ ನಡೀಲಿಲ್ಲ ಅಂದ್ರೆ ನಾವು ಮಾತು ಕಣಕ್ ಬರತ್ತೀವಿ.
ಮತ್ತ ರೆಡಿ ಆಗಿವಿ ಆಗೀತನ. ದಯಮಾಡಿ, ಇಲ್ಲ, ಅವರು ನಿಮಗೆ ಇಷ್ಟು ರಿಕ್ವೆಸ್ಟ್ ಮಾಡ್ಕೋತಾರ, ದಯಮಾಡಿ, ದಯಮಾಡಿ. ಇಲ್ಲ, ನಾ ನಿಮಗೆ ಸಪೋರ್ಟ್ ಮಾಡ್ತೀನಿ, ನಾ ಸಪೋರ್ಟ್ ಮಾಡ್ತೀನಿ, ದಯಮಾಡಿ, ಪ್ಲೀಸ್, ಪ್ಲೀಸ್, ದಯಮಾಡಿ. ನಾ ಒಂದ್ ಪಲ್ಲ ಆಡಿಬಿಡಿ ಸಾಕು, ಒಂದ್ ಪಲ್ಲ ಆಡಿ ಹಾಕೋತಮ್ಮ ನಡುವುದಾಗ ಕಡ್ದ ಕಡ್ಲಿ. ಹಾ, ಟ್ರ್ಯಾಕ್ ಹಾಕ್ತಾರ. ನಿನ್ಗೆ ಎಟ್ ಬರ್ತೈತೆ ಅಪೇಕ್ಷೆ ಮೇರೆಗೆ? ಇದನ್ನೊಂದು ಹಾಕ್ಬಿಡ್ರಿ ನಾಳೆ ಹೊಡಕ್. ಹಾ, ಮೇಸ್ತ್ರಿ ಅವ್ರ, ಧೈರ್ಯ ತೊಂಬ್ರಿ ನಿಮ್ ಹುಡುಗಗ.
ಹಂಸಲೇಖ ಹಾಡ ಹಾಡಂದ್ರೆ ಹಾಡ್ತಾನಪ್ಪ, ನಾ ಸಂಗೀತ ನಿರ್ದೇಶಕ ದೊಡ್ಡ.
ಇರ್ಲಿ ಈಗ.
ಅವ್ರು ಹೇಳ್ತಾರಲ್ಲ, ನೀನೇನ್ ಮಾಡ್ತೀಯ? ಈ ಬಿಗ್ ಬಾಸ್ ಒಳಗ ಗೆದ್ದ ಹಣ ಏನ್ ಮಾಡ್ತೀರ ಅಂತ ಕೇಳ್ತಾರಲ್ಲ, ಹಂಗ ನಿಮ್ಮನ್ ಕೇಳತ್ತೀವಿ. ಡೀಸೆಲ್ ಹಾಕ್ತಿವಿ, ಟೈರ್ ರಿಮೋಟ್ ಮಾಡಿಸ್ತೀವಿ ಅಂತ ಹೇಳ್ಬೇಡ್ರಿ, ಬೇರೆ ಏನ್ರ ಹೇಳ್ರಿ.
ಡಿಲಕ್ಸ್ ಕೊಡಿದ್ರೆ ಬಿಟ್ರ ಟೈರ್ ಕೆತ್ತಾಕ ಡೀಸೆಲ್ ಅವಾಗ ಇದರ್.
ನೀವು ಹೋಗೋಟಿಗೆ ಡಿಲಕ್ಸ್ ಬರತ್ತ, ನಾವು ಕೊಡ್ಡ ತಗೊಂಡ.
ಇಲ್ಲ, ನಾ ಎಟ್ ನಮ್ಮ ಕೈಲಿ ಸ್ವಲ್ಪ ಆಕೈತೆ ಅಷ್ಟು ಚಲೋ ಮಾಡ್ತಾನೆ. Thanks ರೀ ಅಣ್ಣ ರೀ.
ಆಡಕ್ ಹೋದಾಗ ಗಾಡಿ ಕಡಿಮೆ ಕೂಡ್ಲಿ ಕಡಿಮೆ ಕೂಡ್ಲತ್ತಿದ್ವು, ದೌಡ್ ಮಾಡಿ ಕಣದಾಗ ನಂಬರ್ ಆಗ್ಲಿ ಅಂತ ಹೇಳಿ ಅಲ್ಲಿ 27, 28 ಗಾಡಿ ಕೊಡ್ತಿದ್ವು. ನಾವ್ ಮೂರ್ ಗಾಡಿ ಬರ್ಲತ್ 3 ದಿನ ಫೋನ್ ಹಚ್ಚತ್ತೀವಿ, 13 ಗಾಡಿ ಕೊಡ್ಯಾವು. ಇರುವಲಕ್ಕ ಇದ್ದ ಗಾಡಿಗಳು ಚಂದ ಆಡ್ಯಾವು, ಎಷ್ಟ ಸಂತೋಷ ಪಡೋನು. ಮುಂದಿನ ವರ್ಷ ಇನ್ನೂ ಜಾಸ್ತಿ ಏನ್ರ ಬಹುಮಾನ ಇಡ್ತೀವು, ಇದಕ್ಕಿಂತ ಹೆಚ್ಚು ಗಾಡಿಗಳು ಕೊಟ್ರು ನಾವು ಇದೇ ತರ ಆಡಿಸ್ತೀವಿ. ನಮ್ಮ ಕಮಿಟಿ ವತಿಯಿಂದ ನಮ್ಮಿಂದ ಏನ್ರ ತಪ್ಪಾಗಿರ ಇಲ್ಲೇ ಕ್ಷಮಿಸ್ಬಿಡ್ರಿ. ಇದನ್ನ ಇನ್ನೊಂದ್ ಊರಿಗೆ ಹೋಗಿ ಮುಟ್ಸಾಕ್ ಹೋಗ್ಬೇಡ್ರಿ, ವಿಡಿಯೋದಾಗ ಏನೋ ಹಾಕಕ್ ಹೋಗ್ಬೇಡ್ರಿ. ಏನ್ರ ತಪ್ಪಾಗಿತ್ತಂದ್ರ ಇಲ್ಲೇ ಮುಟ್ಬಿಡ್ರಿ.